ನಾವು ಅಮರ ಸುಳ್ಯದ ದೇರಾಜ ಮನೆತನಲ್ಲಿ ನಾವು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸವಿಯಲ್ಲಿ ಹುಲ್ಲಿದ್ದ ಮನೆಗೆ ಹಂಚಾಕಿದ್ವಿ.
ಇಲ್ಲ ತಗಡು ಅಂತ ಕಲ್ಲು ಬಯ್ಯೆ.
ಹೌದು. ಹಾ,
ಈಗ ಹೆಚ್ಚಂದ್ರೆ ಈ ಮನೆಗೆ ಇದು ಹುಲ್ಲಾಕಿ ಕಟ್ಟೆಗೆ ಒಂದು ಇನ್ನೂರು ವರ್ಷದ ಇತಿಹಾಸ ಇದೆ. ಮತ್ತೆ ನಮ್ಮದು ಆದಿ ಉಂಟಲ್ಲಿ ಕಳಪೆಯಲ್ಲಿ.
ಅದು ಮೂಲ ಸ್ಥಾನ, ಉಳ್ಳಾಗಲು ನೆಲೆ ಊರ್ದ ಸ್ಥಳ. ಆದ್ರಿಂದ ಅಲ್ಲಿಂದ ನಮ್ಮ ಹಿರಿಯವು ತಗೊಂಡು ಬಂದು ಇಲ್ಲಿ ಭಂಡಾರ ಲೇಸಿ ಇಲ್ಲೇ ದೈವಕ್ಕೆ ಕೊಡೋದು ಅಂತ ಹೇಳಿದ್ದು ಕಂಬಳದ ಮಜಲೊಟ್ಟಿಯಲ್ಲಿ. ಆ ಜಾಗ ಅದು ಉಳ್ಳಾಗಲು ನೆಲೆ ಊರ್ದ ಜಾಗ. ಅದೆಲ್ಲ ಮರದ ಪೆಟ್ಟಿಗೆಲಿಟ್ಟು ಸು ಬೆಳ್ಳಿ ಸುರಿಗೆ ಅವಾಗ ಮೂರು ಸೇರಕ್ಕಿನ ಕಜ್ಜಾಯ ಅಕ್ಕಿ ಅಕ್ಕಿ ಬೀಸಿ ಕೊಟ್ಟು ಪೂಜಾರಿಗಳಿಗೆ. ಅದೇ ಹೇಳುವ ಕಳ್ಳಂಗ ಬುತ್ತಿ ಕಟ್ಟುವೆ ಅಂತ.
ಅರೆ ಕಳ್ಳನ ಹಿಡಿದು ಒಂದು ಇದಕ್ಕೆ ಜೈಲಿಗಟ್ಟುವ ಹೊರತು ಕಳ್ಳನ ಕರೆದು ಒಂದು ಸತ್ಕಾರ ಮಾಡುದು ಯಾರಿಲ್ಲ.
ಕಾಯಿ ಗುಟ್ಟು ಕಾಯಿ ಗುಟ್ಟು ಬೊಮ್ಮೆಯ ದೆವ್ವ ಸೂಟ ಬೆಳಕಲ್ಲಿ ಮುಂದೆ ಹಿರಿಯರ ಕಾಲಲ್ಲಿ ಆವಂಥದ್ದು. ದೈವ ಹೇಳಿದೆ ಎಲ್ಲ ಹಣ್ಣು ಹಂಪಲು ಮಕ್ಕಳಿಗೆ ಹಾಲಣ್ಣು ಬರಲಿ ಅಂತ. ಆ ಹರಕೆನ ಈ ಪುರುಷ ದೈವಕ್ಕೆ ನೀವು ಹುಚ್ಚಿ ಬುದ್ಧಿ ಕೊಡಕ ಅಲ್ಲ ಘನ ಬುದ್ಧಿ ಕೊಡಕ ಅಂತ ಹೇಳಿದೆ. ಹಾಳೆ ಕಿಲ್ಲಿ ಹಾಳೆ ಕಿಲ್ಲಿ ಅವು ಬಂದ ದಾರಿಗಳೆಲ್ಲ ಹೇಳುವೆ. ಅವು ನಮ್ಮ ಇಲ್ಲಿ ಗುಡ್ಲ ಮುಳಿಕುಮೇರಿ ಅಂತ ಹೇಳಿ ಉಂಟು. ಸಾಧಾರಣ ಸಂಪಾಜೆ ಜೇಡ್ಲ ಅಲ್ಲೆಲ್ಲ ಒಂದು ಸಣ್ಣಕ್ಕಿ ಬೈಲು, ಇಲ್ಲಿ ಗೂನಡ್ಕ, ಆಮೇಲೆ ಇಲ್ಲಿ ಭಟ್ರಗಾಯ, ಮತ್ತೆ ಇಲ್ಲಿ ಸಣ್ಣ ಹುಲಿಪಾರೆ ದೊಡ್ಡ ಹುಲಿಪಾರೆ ಅದೆಲ್ಲ ಬಂದು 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 ಇಲ್ಲಿ ಅಮೇಡ್ಕ ಅಂತ ಹೇಳಿ ಉಂಟು ಪಟೇಲ್ರಿಗೆ ಬರ್ತಾರೆ. ಅಲ್ಲಿಗೆ ಬಂದದ್ದು ಇಲ್ಲಿ ಒಂದು ತೋಟ ಉಂಟು, ದರ್ಶನ ತೋಟ, ದರ್ಶನ ತೋಟ ಅಂತ ಹೇಳಿ ಅಲ್ಲಿಗೆ ಬಂದವೆ. ಅಲ್ಲಿಗೆ ಬಂದು ಅಲ್ಲಿಂದ ಆಚೆಗೆ ಒಂದು ಪಡೆದು ಇದಕ್ಕೆ ಹೋದವೆ ಮುಳಿಕುಮೇರಿ, ಅಲ್ಲಿಂದ ನೇರವಾದ ಆಗ ಇವರದ್ದು ದರ್ಶನ. ಸ್ವರ್ಗರ ಮೇಲೆ ಅಂತ ಒಂದು ದೈವ ಕುದುರೆ ಕೋಲ ಅಂತ ಹೇಳಿ ಇಟ್ಟು ಕುದುರೆ ಕಾಣುವ ಜಾಗವೂ ಅಲ್ಲಿ. ಅಂದರೆ ಮನೆ ದೈವಗಳಿಗೆ ಕೊಡುದು ಅಂತ ಹೇಳಿದ್ರೆ ನಾವು ಒಂದು ದಿನ ನಿಘಂಟು ಮಾಡಬೇಕು.
ಹಂದಿಗಿಂದಿ ತಲೆ ಅಂತ ಏನಿಲ್ಲ.
ನಮ್ಮಲ್ಲಿ ಕೊರ್ತಿ ಮತ್ತು ಕಾಪಾಳ್ತಿ ಇಟ್ಟು
ಇರುವುದು ಭೂಮಿಗೆ ಬರೆ ಹಾಕು. ಬೇಟೆಗೆ ಹೋದ ನಾವೆಲ್ಲ ಸಿಕ್ಕೋಕು, ನೀನಾಗ ತಂದು ಕೊಡೋಕು ತಲೆ
ಬೇಟೆಯಾಡಿ ಬಂದದ್ದು ಆ ಮಾಂಸಲ್ಲಿ ಇಕ್ಕೆ ಬಳಸೋಕು ಅಂತ ಹೇಳುವಂತ ಒಂದು ಪದ್ಧತಿ ಇತ್ತು. ಏಣೆಯಲ್ಲಿ ಬೇಸಾಯ ಆದ ಮೇಲೆ ನಾವು ಒಂದು ಮಾರಿ ಬೇಸು ಅಂತೇಳಿ ಇದು ಮೇಲ್ಮಂಚಕ್ಕೆ ಕಾಯಿ ಅಂತ ಒಂದು ಹರಕೆಯಲ್ಲಿ ಕಂಡವೆ ನಮ್ಮಲ್ಲಿ.
ಮಾರ್ಪುಳೆ
ಒಂದು ಕುದುರೆ ಕಲ್ಲು ಅಂತ ಹೇಳಿ ಇಟ್ಟು ಅವು ಮುಂದೆ ಕುದುರೆ ಕಟ್ಟಿ ಹಾಕಿದ್ದ ಜಾಗ ಉಂಟು, ಆ ಸ್ಥಳಕ್ಕೆ ಬಾಕನ ಸೇರು ಮಾನ ಪಾವು ಅದಕ್ಕೆಲ್ಲ ಹಾಕೋಕು ಕೈ ಮುಗಿ ಅಗ್ಗಿಗೆ ಕೂಡುವೆ ಅದು ಒಂದು ಬಳಸಿ. ಆ ಕ್ರಮ ನಮ್ಮಲ್ಲಿ ಇಲ್ಲ. ಕಾಚುಕುಜುಂಬ ಮತ್ತೆ ಮೇಪ ತರಗಟ್ಟೆ ಅಂತ ಹೇಳಿ ಒಂದು ಉಂಟು, ಅದು ಅಲ್ಲಿ ಮೇಲೆ ಪೂಮಲ್ಲಿ ಅಡಿ ಮುಡಿ ಇಟ್ಟು ನಮ್ಮ ಕಲೆ ಕಾವೇರಿ ಕೊಲೆಗೆ ಬಂದವೆ ಅಂತ ಹೇಳುವಂತ ಹಿಂದೂ
ಅದೆಲ್ಲ ದಬ್ಬಾಳಿಕೆಲ್ಲ ಆತಲೆ.
ಗುಡ್ಡಿಗೆ ಹಾಕಿಸಿದ ಬಂದ ದಂಡು ನೋವು ಬಂದ ಅಂತ ಹೇಳಿ ಬ್ರಿಟಿಷರ ತೊಳೆದ್ರೆ ದಂಡು ನೋವು ಬಂದ ಅಂತ. ಇದು ಕೂದಿಕಲ್ಲು, ಕೆಲವೆಲ್ಲ ಹೋಕನ ದುಡ್ಡು ಹಾಕಬೇಕು.
ಇದು ಪೂಮಲೆ ಗುಡ್ಡೆ, ಇದು ನಾವು ನೋಡ್ಕನೆ ಹಂಗೆ ಉಂಟು.
ಮಿತ್ತೂರ್ ನಾಯರ ಭಂಡಾರ ಇದೇ ಹಲಸಿನ ಮರದ ಬುಡಲ್ಲಿ ಅವರ ತಪ್ಪಿ ಅವರ ಏನೆಲ್ಲ ಆಯುಧ ಉಂಟು ಅದರಲ್ಲಿ.
ಈ ಐನು ಮನೆ ತೆಳುವಂತ ಉಂಟಲ್ಲ, ಅದೆಲ್ಲಕ್ಕೊಂದು ಅದರ ಮೇಲೆ ಎಲ್ಲಕ್ಕೊಂದು ಅಭಿಮಾನ ಬೇಕು ನಮ್ಮದು.